ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಲೋ.
ಸರ್, ಅದು ಗಾಡಿ ಹಾಕಿದ್ದು ಒಂದು ನಮ್ದು ರೀ.
ಮಹೀಂದ್ರ ಬೊಲೆರೋ ಯಾವುದಿದು?
ಹಾಂ, ಮಹೀಂದ್ರ ಬೊಲೆರೋ ದೊಡ್ಡ ಪಿಕಪ್ ರೀ.
ಪಿಕಪ್ಪಾ?
ಹ್ಞೂ.
1.7, 1.3ನಾ?
1.3 ರೀ.
ಮಾಡಲ್ ಎಷ್ಟು?
2011 ರೀ.
ಓನರ್ ಎಷ್ಟಾಗಿದ್ರು?
ಓನರ್ ಎರಡನೇ ಓನರ್ ಹೆಸರು ಐತ್ರಿ, ತೋರ್ ಮೂರನೇ ಪಾರ್ಟಿ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಒಂದೊಂದು ತಿಂಗಳು, ದೇಡ್ ದೇಡ್ ತಿಂಗಳು ಅದಾವ ನೋಡ್ರಿ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ರನ್ನಿಂಗ್ 2.30 ರೀ.
ಟೈರ್ಗಳನ್ನು?
ಟೈರ್ ಹಿಂದಿನ ಎರಡು ಹೊಸ ಅದಾವ ರೀ. ಮುಂದಿನ ಎರಡು ಅರ್ಧ ಬಟನ್ ಅದಾವ ರೀ.
1.3ನೇ ಇದು?
ಹಾಂ, 1.3 ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈದೆಲ್ಲ ಮೈಲೇಜ್ 13 ಕೊಡೋದು ನಮ್ಮ ಕೈ ರೀ.
13?
ಹಾಂ, 13.
ಇದ್ರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ, ಸಾದಾ ಸ್ಟೇಪ್ ಆಟ ಐತ್ರಿ.
ಸಾದಾ ಟೈಪ್ ಇದೆಯಾ?
ಹಾಂ ರೀ.
ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ರೀಪೇಂಟ್ ಏನಾಗಿಲ್ಲ ರೀ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನು?
ಜಮಖಂಡಿ ರೀ.
ಜಮಖಂಡಿ?
ಹ್ಞೂ ರೀ.
ಜಮಖಂಡಿ ಲೋಕಲ್ ಹೊರಗಡೆ ಆಯ್ತಾ?
ಹಾಂ, ಲೋಕಲ್ ಇಲ್ಲ, ಒಂದು 5 ಕಿಲೋಮೀಟರ್ ದೂರ ಐತಿ.
ಜಮಖಂಡಿ ಲೋಕಲ್ ಇದೆಯಾ?
ಹಾಂ ರೀ.
ಎಷ್ಟು ಹೇಳ್ತೀರಿ ನಾನು ರೇಟ್ ಇದಕ್ಕೆ?
ರೇಟ್ದಾಗ 4.40 ಹೇಳ್ತೀವಿ ರೀ.
4 ಲಕ್ಷದ 4.40 ಹೇಳ್ತಿದ್ದೀರಾ?
40,000. ಹಾಂ.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಐತಾ ಒಳಗಡೆ?
ಮ್ಯೂಸಿಕ್ದು ಏನಿಲ್ಲ ಸರ್.
ಹತ್ರ ಏನಿಲ್ಲ?
ಏನಿಲ್ಲ.
ಹ್ಞೂ ಹ್ಞೂ 4.40 ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 4.20 ಆದ್ರೆ ಕೊಡೋದು ರೀ.
4.20?
ಹ್ಞೂ.
4.20 ಫೈನಲ್ಲ?
ಹಾಂ, ಎಲ್ಲ ನಿನ್ನೆ ಆಯಿಲ್ ಚೇಂಜ, ಸರ್ವಿಸಿಂಗ್ ರೀ, ಹಬ್ ಗಿರ್ಸಿಂಗ, ಎರಡು ಟೈರ್ ಹೊಸ ಹಾಕಿದ್ ನಿನ್ನೆ ರೀ. ಎರಡು ಟೈರ್ ಮುಂದಿನ ಅರ್ಧ ಬಟನ್ ಅದಾವ ರೀ. ಅದಕ್ಕೆ ರೀ.
ಹೌದಾ?
ಹ್ಞೂ.
4.40 ಫೈನಲ್ ಎಷ್ಟು ಅಂದರೆ?
ಫೈನಲ್ ಒಂದು 4.20, 4.10 ರೂಪಾಯಿ ಕೊಡ್ತೀವಿ ನೋಡಿರಿ.
4.10.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಲ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.